Drone Prathap ಅವರಿಗೆ ಒಂದು ವಿಶೇಷವಾದಂಥ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಪ್ರಿಯಾ ಸುದೀಪ್ ಮೇಡಮ್. ಸೊ ಮನೆಗೆ ಹೋದಂಥ ಡ್ರೋನ್ ಪ್ರತಾಪ್ ಅವ್ರನ್ನ ತುಂಬಾ ಚೆನ್ನಾಗಿ ಆತಿಥ್ಯ ಸತ್ಕಾರ ಮಾಡ್ತಾರೆ. ಸೊ ಇಲ್ಲಿ ಗೆಟ್ ಟುಗೆದರ್ ನಲ್ಲಿ ಮೀಟ್ ಮಾಡೋಕ್ಕಾಗಲಿಲ್ಲ, ಹೀಗಾಗಿ ಸ್ಪೆಷಲ್ ಆಗಿ ಸುದೀಪ್ ಸರ್ ಅವರು ಪ್ರತಾಪ್ ಅವ್ರನ್ನ ಮನೆಗೆ ಕರೆದಿರ್ತಾರೆ. ಈ ವೇಳೆ ಪ್ರಿಯಾ ಸುದೀಪ್ ಮೇಡಮ್ ಅವರು ಕೂಡ ಡ್ರೋನ್ ಪ್ರತಾಪ್ ಅವ್ರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಜೊತೆಗೆ ಸುದೀಪ್ ಸರ್ ಅವರ ಒಂದು ಜೆರ್ಸಿ ಇರುತ್ತಲ್ಲ, ಹಿಂದ್ಗಡೆ ಟಿ ಶರ್ಟ್ ಇರುತ್ತಲ್ಲ, ಅದು ಹೆಸರು ಇರುತ್ತಲ್ಲ, ಕಿಚ್ಚ ಸುದೀಪ್ ಮತ್ತೆ ನಂಬರ್ ಇರುತ್ತಲ್ಲ, ಅದನ್ನ ಗಿಫ್ಟ್ ಆಗಿ, ವಿಶೇಷವಾದಂತಹ ಗಿಫ್ಟ್ ಆಗಿ ಕೊಡ್ತಾರೆ. ಡ್ರೋನ್ ಪ್ರತಾಪ್ಗೆ ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಆಗಿರ್ಬೋದು ಎಲ್ಲವೂ ಕೂಡ ಮಾಡ್ತಿದ್ದಾರೆ. ಜನರಂತೂ ಸಿಕ್ಕಾಪಟ್ಟೆ ಜನ, ಕರ್ನಾಟಕದಾದ್ಯಂತ ಜನರ ಒಂದು ಸಪೋರ್ಟ್ ಎಲ್ಲವೂ ಕೂಡ ಸಿಗ್ತಿದೆ, ಮೆಚ್ಚುಗೆಯೂ ಕೂಡ ಸಿಗ್ತಿದೆ. ಪ್ರಿಯಾ ಸುದೀಪ್ ಅವರು ಕೂಡ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಿದ್ರು, ವಾರ ವಾರವೂ ಕೂಡ ನೋಡ್ತಿದ್ರು. ಸುದೀಪ್ ಸರ್ ಜೊತೆ ಬಹಳಷ್ಟು ರೀತಿಯಲ್ಲಿ ಉತ್ತಮವಾಗಿ ಪ್ರತಾಪ್ ಅವರು ಒಡನಾಟ ಇಟ್ಕೊಂಡಿದ್ದಾರೆ. ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ ಸುದೀಪ್ ಸರ್. ಆರಂಭದಿಂದಲೂ ಕೂಡ ಅಷ್ಟೇನೆ ಪ್ರತಾಪ್ ಅವರಿಗೆ ತುಂಬಾನೇ ಸಪೋರ್ಟ್ ಅನ್ನ ಮಾಡಿದ್ರು. ಪ್ರತಾಪ್ ಅವರು ಇಲ್ಲಿ ತನಕ ಬರೋಕೆ ಕಾರಣ ಮೇನ್ ರೀಸನ್ ಯಾರಪ್ಪ ಅಂದ್ರೆ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡಿದ್ದು ಸುದೀಪ್ ಸರ್ ಅವರು. ವೀಕ್ ಸುದೀಪ್ ಸರ್ ಅವರು ಮಾತನಾಡ್ತಾರಲ್ಲ, ಅದರಿಂದನೇ ಪ್ರತಾಪ್ ಅವರು ಚಿಯರ್ ಅಪ್ ಆಗಿದ್ದು ಇದೀಗ ಅದ್ಭುತ ವಿಶೇಷ ಗಿಫ್ಟ್ ಅನ್ನು ಕೂಡ ಸ್ವೀಕರಿಸಿಕೊಂಡಿದ್ದಾರೆ.